ಕಳೆದ ಬಾರಿಯ ಚುನಾವಣೆಯಲ್ಲಿ ನಮ್ಮ ಮನೆಯ ಬಾಗಿಲು ಕಾದಿದ್ದು harihara ದ ಶಾಸಕ ಬಿಪಿ ಹರೀಶ್, ರೇಣುಕಾಚಾರ್ಯ ಅಲ್ಲ ಎಂದು ಸಚಿವ SSMallikarjun ಹೇಳಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, harihara ದ ಶಾಸಕನಿಗೆ ಬುದ್ಧಿ ಇದೆಯಾ, ತಲೆಗಿಲೆ ಕೆಟ್ಟಿರಬಹುದಾ ಎಂದ ಅವರು, ಜನರು ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಗೆಲುವಿಲ್ಲದ ನಾಲಿಗೆ ಎಂದು ಏನೇನೋ ಮಾತನಾಡುವುದನ್ನು ಬಿಡಬೇಕು ಎಂದರು. ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಪಿ ಹರೀಶ್ ನಮ್ಮ ಮನೆಯ ಬಾಗಿಲು ಕಾದಿದ್ದರಲ್ಲದೆ ಸಿದ್ದೇಶ್ವರ ವಿರುದ್ಧ ತಲೆಯೆಲ್ಲ ಮಾತನಾಡಿದ್ದರು. ಅಷ್ಟೇ ಅಲ್ಲದೆ ಚುನಾವಣೆಯಲ್ಲಿ ನಮ್ಮ ಪರ ಪ್ರಚಾರ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು ಎಂದರು. ರೇಣುಕಾಚಾರ್ಯ ಮಾತನಾಡಿದ್ದು ನಿಜ ಇದೆ. ರೇಣುಕಾಚಾರ್ಯ ಹೇಳಿದ್ದರಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಗಂಟೆ ಹೊಡೆದು ಬರುವಂತೆ ಗಂಟೆ ಹೊಡೆದು ಬರಲಿ, ಅವರನ್ನ ಆ ದೇವರೇ ಕಾಪಾಡಬೇಕು ಎಂದರು. ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಹಾಗೂ ಅವರ ಧರ್ಮಪತ್ನಿಗೆ ಶಸ್ತ್ರಚಿಕಿತ್ಸೆಯಾಗಿದ್ದು ಅವರ ಆರೋಗ್ಯ ವಿಚಾರಿಸಲು ಅವರ ಮನೆಗೆ ಭೇಟಿ ನೀಡಿದ್ದು ಅದರ ಬಗ್ಗೆ ತಪ್ಪು ತಿಳುವಳಿಕೆ ಬಂದರೆ ಏನು ಮಾಡೋದು ಎಂದರು.
ನೋಡಪ್ಪ, ನಿನ್ನೆ ದಿವಸ ನಾವು ರವೀಂದ್ರನಾಥ್ ಅವ್ರು ನೋಡೋಕೆ ಹೋಗಿದ್ವಿ. ಈಗ ಅದ್ರ ಬಗ್ಗೆ ತಪ್ಪು ಅಭಿಪ್ರಾಯ, ತಪ್ಪು ತಿಳುವಳಿಕೆ ಬಂದ್ರೆ ನಾನೇನು ಮಾಡಬೇಕು? ಹಾಂ, ಅಲ್ಲ, ಅವ್ರಿಗೆ ಮೈಯಾಗ ಆರಾಮಿಲ್ಲ, ಹಾಸ್ಪಿಟ್ಲಾಗಿದ್ದರು, ಆಪ್ರೇಷನ್ ಆಗಿತ್ತಂತೆ, ಬಂದಿದ್ದರು. ಅವ್ರ ಮನೆಯವ್ರಿಗೂ ಕಣ್ಣು ಆಪ್ರೇಷನ್ ಆಗಿತ್ತಂತೆ. ಅದಕ್ಕೆ ಹೋಗಿ ಬರೋಣ ಅಂದ್ಲು, ಬರ್ರಿ ಹೋಗಿ ಬರೋಣ ಅಂತ ಹೋಗಿದ್ವಿ. ಈಗ ಅದನ್ನು ಒಂದು ದೊಡ್ಡದಾಗಿ ಅಲ್ಲಿ ಅವನು ಯಾರೋ ಹೇಳ್ಯಾನಲ್ಲ ನಿಮ್ಮ ಎಮ್ ಎಲ್ ಎ, ಅವನಿಗೆ ಬುದ್ಧಿ ಐತೆ? ಯಾರೋ harihara ದ ಎಮ್ ಎಲ್ ಎ ತೆಲಿಗಿಲಿ ಕೆಟ್ಟಿರ್ಬೇಕು ಅವನಿಗೆ. ಈ ಸತಿ ಎಲ್ಲ ರೇಣುಕಾಚಾರ್ಯ ಮಾತಾಡಿದ್ರೆ ನಿಜ ಐತಿ ಈ ವಿಚಾರದಲ್ಲಿ. ಏನೋ ಹೋದ ಸತಿ ಚುನಾವಣೆಯಲ್ಲಿ ನಮ್ಮ ಮನೆ ಬಾಗ್ಲ ಕಾದಿದ್ದು ಹರೀಶ, ಯಾವಾಗಲೂ ರೇಣುಕಾಚಾರ್ಯ ಅಲ್ಲ. ಇದೇ ಸಿದ್ದೇಶಿ ವಿರುದ್ಧ ಮ ಇವನು ಬಂದು ಬ ತಿಳಿಯೆಲ್ಲ ಮಾತಾಡಿ ಸಿದ್ದೇಶಿ ಮ್ಯಾಗ ಹಂಗೆ ಹಿಂಗೆ ಮಾತಾಡಿ ನಮ್ಮ ಪರವಾಗಿ ಕ್ಯಾನ್ವಾಸು ಮಾಡ್ಯಾನ ಅಂದ್ರೆ ತಪ್ಪಾಗ್ಲಾರ್ದು. ಅದು ಬೇಕಾದ್ರೆ ಒಪ್ಕೊಳ್ಳ ಅವನು. ಈ ರೇಣುಕಾಚಾರ್ಯ ಏನು ಹೇಳಿದ್ರಲ್ಲ, ಎಲ್ಲಿ ಬ ಇದಕ್ಕೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಗಂಟೆ ಹೊಡಿಯೋಣ ಅಂದ್ರಲ್ಲ, ಹಂಗೆ ಹಂಗೆ ಹೊಡೆದ್ರ ಬರಕ್ಕೆ ಹೇಳ್ರಿ.
ಅಣ್ಣ, ನಿನ್ನೆ ನಾವು harihara ದ ಖಂಡಿಸಿದಣ್ಣ.
ಸುಮ್ಮನೆ ತಡಿಯಪ್ಪ, ಸುಮ್ಮನೆ ಸುಮ್ಮನೆ ಮಾತಾಡ್ತಾನ ಮಾತಾಡ್ತಾನ ಅಂದರೆ ಎಲುಬು ಇಲ್ಲದ ನ್ಯಾಲ್ಗೆ ಐತಿ ಅಂತಂದೇಳಿ ಸುಮ್ಮನೆ ಮಾತಾಡೋದಲ್ಲ. ಏನದು ತೀರ ಒಂದು ಜನಗಳು ಆರ್ಸಿ ಕಳ್ಸ್ಯಾರ, ಒಂದು ಕ್ಲೀನಾಗಿದ್ದು ಜನಗಳು ಕೆಲಸ ಮಾಡೋದು ಕಲೀಲಿ. ಏನು ಇಂಥ ಕೆಲ್ಸಗಳು ಮಾಡಬೇಕು, ಇಂತಿಂಥವು ಡೆವಲಪ್ಮೆಂಟ್ ವರ್ಕ್ ಆಗ್ಬೇಕು ಅಂತ ಬಂದು ಮಾತಾಡಿ. ಅದು ಬಿಟ್ಟು ಅದೇನಂತಾರಲ್ಲ, ದೇವರೇ ಕಾಪಾಡ್ಬೇಕು.
ಹೋರ್ಡಿಂಗ್ಸ್ ಬಗ್ಗೆನೂ ಅವರು ಇದು ಮಾಡಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗ್ತೀನಿ, ಎಲ್ಲ ಅವ್ಯವಹಾರ ಮಾಡಿದ್ದಾರೆ, ಹೋರ್ಡಿಂಗ್ಸ್ಗಳೆಲ್ಲ ತೆರವು ಮಾಡಿದ್ರಲ್ಲ.
ಎದಕ್ಕೆ ಅವತ್ತು ನಾವು ಜಿಲ್ಲಾ ಪಂಚಾಯತಿ ಆಫೀಸ್ನಾಗ ಮಾತಾಡ್ಬೇಕಾಯ್ತು. ಮೀಟಿಂಗ್ ಕರೆದಿದ್ವಲ್ಲ, ಮೀಟಿಂಗ್ ಕರೆದಾಗ ಅವತ್ತು ಡಿ ಸಿ ಅವರು ನಾವು ಕೆ ಡಿ ಪಿ ಮೀಟಿಂಗ್ ಆಗಿ ಮೇಲೆ ಒಳಗಡೆ ಕುಂತಿದ್ವಲ್ಲ, ಕುಂತಾಗ ಬಂದಿದ್ದ ಬಂದು ಕುತ್ಕೊಂಡು ಮಾತಾಡಿ ಅದ್ರ ಬಗ್ಗೆ ಮಾತನಾಡಿದರು.
ಹೇಳಿ ಹೇಳಿ.
ಮಾತಾಡಿದಾಗ ಹೇಳ್ಬೇಕಾಯ್ತು, ಅವತ್ತು ಕಮಿಷ್ನರು ಎಲ್ಲರೂ ಇದ್ದರು, ಅವತ್ತೇ ಹೇಳ್ಬೇಕಾಯ್ತಾ? ಅದು ಬಿಟ್ಟರು. ಇಲ್ಲಿ ಹೊರಗೆ ಬಂದು ನಿಮ್ಮ ಮುಂದೆ ಟಿ ವಿ ಬರ್ತಾನೆ ಅಂತಂದು ಹೆಂಗೆ ಬೇಕಂಗೆ ಮಾತಾಡೋದು. ಏನು ನನ್ನ ವಿರುದ್ಧ ಬೇಕಾದ ಮಾಡ್ಕೊಳ್ಳೋ.